ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಮಡಿಕೇರಿಯಲ್ಲಿ ವಿವಿಧ ಸಂಘಟನೆಗಳು ಮೊಂಬತ್ತಿ ಹಿಡಿದು ಪ್ರತಿಭಟನೆ ನಡೆಸಿದವು. ಮಡಿಕೇರಿಯ ಚೌಕಿ ವೃತ್ತದಿಂದ ಆರಂಭಗೊಂಡ ಮೆರವಣಿಗೆ ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದವರೆಗೆ ಸಾಗಿದ್ದು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಸಂಘಟನೆಯ ಪ್ರಮುಖರು ಮೇಣದ ಬತ್ತಿ ಹಿಡ್ಕೊಂಡು ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು. ಹಾಗೆಯೇ ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ಹತ್ಯೆಗೆ ಉಗ್ರರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಆಕ್ರೋಶ ಹೊರಹಾಕಿದ್ರು.
ಜೈ ಜೈ ಹಿಂದೂಸ್ತಾನ್, ಜೈ ಜೈ ಹಿಂದೂಸ್ತಾನ್, ಜೈ ಜೈ ಹಿಂದೂಸ್ತಾನ್. ತೊಲಗಲಿ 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 ತೊಲಗಲಿ. ಜೈ ಜೈ ಹಿಂದೂಸ್ತಾನ್, ಜೈ ಜೈ ಹಿಂದೂಸ್ತಾನ್, ಜೈ ಜೈ ಹಿಂದೂಸ್ತಾನ್.
बोलो भारत माता की।
ವಂದೇ ವಂದೇ.
ಬಳಿಕ ಮಾತನಾಡಿದ ಕೋದಂಡರಾಮೋತ್ಸವ ಸಮಿತಿ ಅಧ್ಯಕ್ಷ ಕೆಎಂ ಗಣೇಶ್, ಜಾತಿ ಮತ ಧರ್ಮಗಳನ್ನು ಮೀರಿ ನಾವೆಲ್ಲರೂ ಭಾರತೀಯರು ಎನ್ನುವ ಒಂದೇ ಘೋಷ ವಾಕ್ಯದೊಂದಿಗೆ ದೇಶದ ಪರವಾಗಿ ನಿಲ್ಲಬೇಕು. ಇಲ್ಲಿಯವರೆಗೆ ಶಾಂತಿ ಇದ್ದ ಭಾರತ ನಮ್ಮ ಮೇಲೆ ತಿರುಗಿ ಬಿದ್ದವರಿಗೆ ತಕ್ಕ ಶಾಸ್ತಿ ಮಾಡಬೇಕೆಂದು ಒತ್ತಾಯಿಸಿದರು.
ಭಾರತ ಅಪಾರ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶ. ನಮ್ಮ ನೆರೆ ರಾಜ್ಯದಲ್ಲಿರತಕ್ಕಂಥ ದೇಶವನ್ನು ನಾವು ಹೆದರುವಂಥ ಪರಿಸ್ಥಿತಿಯೇ ಇಲ್ಲ. ಯಾವುದೇ ಕಾರಣಕ್ಕೂ ಅವರಿಗೆ ಕ್ಷಮೆಯನ್ನು ಕೂಡ ಕೊಡುವಂಥ ಪರಿಸ್ಥಿತಿ ಕೂಡ ನಮ್ಮಲ್ಲಿಲ್ಲ. ಕ್ಷಮೆ ಕೊಡಲೇಬಾರದು. ನಾವಿವತ್ತು ಕೇಂದ್ರ ಸರ್ಕಾರವನ್ನು ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಕ್ಷಮೆ ಬೇಡ, ಅವರ ಮೇಲೆ ಯುದ್ಧ ಪ್ರಾರಂಭ ಮಾಡಿ, ಯುದ್ಧ ಆಗಬೇಕು. ಯಾರು ಭಯೋತ್ಪಾದಕರಿದ್ದಾರೆ ಅವರನ್ನ ಕೊಲ್ಲುವಂಥ ಕೆಲಸ ಆಗಬೇಕು. ಏಕೆಂದ್ರೆ ಇವತ್ತು ಕೇವಲ ಕಾಶ್ಮೀರ ಮಾತ್ರ, ಆದರೆ ಬಾ ಈ ಭಾರತದಲ್ಲಿ ಸುಮಾರು ಮೂವತ್ತು ಮೂವತ್ತೊಂದು ರಾಜ್ಯಗಳಿದೆ. ಈ ರಾಜ್ಯಗಳಲ್ಲಿ ಎಲ್ಲಿ ನುಗ್ಗಿದ್ರು ಕೂಡ ಎಲ್ಲ ಕಡೆ ಜನರೇ. ಇವರೆಲ್ಲಾದ್ರೂ ಒಂದ್ ಕಡೆ ಬಂದು ನುಗ್ಗಿ ಬಾಂಬ್ ಅದು ಇದೊಂದು ಹಾಕ್ಬಿಟ್ರೆ ಇಲ್ಲಿ ಜನಸಂಖ್ಯೆ ಇದರ ಮೇಲೆ ಅವರ ಪರಿಸ್ಥಿತಿ ಏನಾಗಿರ್ಬೋದು. ಆವತ್ತು ಆ ಆದಂತ ಒಂದು ಇನ್ಸಿಡೆಂಟ್ ನಾವು ನೋಡುವಾಗ ನಮ್ಮ ಮನಸ್ಸು ಕೂಡ ಕರುಳು ಕೂಡ ಒಂಥರ ಚುರುಕಂತ ಹೇಳುತ್ತೆ. ಏನದು ಅಂತ ಒಂದು ಇದರಲ್ಲಿ ಪಾಪ ಮ ಹೆಂಡತಿ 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 ಇದ್ದಾರೆ, ಜೊತೆಲಿ ಮಕ್ಕಳಿದ್ದಾರೆ. ಅವನ ಇಬ್ಬರನ್ನ ಕೇಳ್ಬಿಟ್ಟು ಆ ಒಬ್ಬ ಗಂಡ ಒಬ್ಬ ಗಂಡಸನ್ನ ಕೊಲ್ಲೋದು ಅಂತ ಹೇಳಿದ್ರೆ ಅವರ ಮನಸ್ಸು ಯಾವ ರೀತಿ ಅದನ್ನು ತಡೆದು ನಿಂತಿರ್ಬೋದು ಅಂತ ಹೇಳುವಂಥದ್ದು. ಇದು ಸಣ್ಣ ದುರಂತ ಏನಲ್ಲ, ಇದು ಭಾರತಕ್ಕೆ ಬಹಳ ದೊಡ್ಡವಾದಂಥ ಒಂದು ದುರಂತ. ಇಂಥ ದುರಂತವನ್ನ ನಾವೆಲ್ಲರೂ ಭಾರತೀಯರಾದಿರ್ತಕ್ಕಂಥ ಜಾತಿ ಧರ್ಮ ಮತ ಭೇದ ಭಾವ ಎಲ್ಲವನ್ನು ಬಿಟ್ಟು ನಾವು ಭಾರತೀಯರಾದಿರ್ತಕ್ಕಂಥ ನಾವೆಲ್ಲರೂ ಕೂಡ ಇದನ್ನು ಖಂಡಿಸಬೇಕು. ಇದನ್ನು ಖಂಡಿಸದೇ ಇದ್ರೆ ನಿಜವಾಗಿ ನಮಗೂ ಕೂಡ ಇದು ಉಳಿಗಾಲ ಇರೋದಿಲ್ಲ. ಅದರಿಂದ ನಾವು ಕೂಡ ಈ ವಾರ್ ಮಾಡಿ ಯಾರು ಭಯೋತ್ಪಾದಕರಿದ್ದಾರೆ ಅವರನ್ನು ಇಮಿಡಿಯೇಟ್ ಆಗಿ ಕೊಲ್ಲುವಂಥ ಕೆಲಸಗಳನ್ನಾಗಬೇಕು, ಅವರನ್ನ ಇಮಿಡಿಯೇಟ್ ಆಗಿ ಶೂಟ್ ಔಟ್ ಮಾಡುವಂಥ ಕೆಲಸಗಳಾಗಬೇಕು. ವಾರ ಅಂತೂ ಆಗ್ಲೇಬೇಕು. ಎಷ್ಟು ದಿನ ನಾವು ಪಾಕಿಸ್ತಾನ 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 ಎದುರ್ಕೊಂಡಿರೋದು. ಅದರಿಂದ ಒಂದು ಸಲ ವಾರ್ ಮಾಡಿದ್ರೆ ನಮ್ಮ ಶಕ್ತಿ ಏನು ಅಂತ ಹೇಳೋದು ಗೊತ್ತಾಗುತ್ತೆ, ಮತ್ತೆ ಅವರ ಶಕ್ತಿ ಅಂತ ಏನು ಅಂತ ಹೇಳೋದು ಗೊತ್ತಾಗುತ್ತೆ. ಅದರಿಂದ ವಾರ ಅನಿವಾರ್ಯ ಆಗ್ಲೇಬೇಕು ಅಂತ ಹೇಳುವಂಥ ವಿಚಾರವನ್ನ ನಾವು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾಡು ಮಹಾನ್ ದಂಡನಾಯಕಗಳು ಹುಟ್ಟಿ ಬೆಳೆದಿರತಕ್ಕಂಥ ನಾಡು. ಇವತ್ತು ಭಾರತದ ದಂಡನಾಯಕವಾಗಿಯೇ ಉಳಿದಿರ್ತಕ್ಕಂಥ ನಮ್ಮ ಸೇನೆ ಆಗಿರ್ತಕ್ಕಂಥ ನಮ್ಮ ಜನರಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯನವರು ಕೂಡ ಕೊಟ್ಟಿರ್ತಕ್ಕಂಥ ನಾಡು. ಅಂಥ ನಾಡಲ್ಲಿ ನಾವು ಕೂಡ ಸೈನ್ಯದ ರೀತಿಯಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳುವಂಥ ಒಂದು ವಿಚಾರವನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ವಿ. ಕೊಡಗಿನಲ್ಲಿ ಯಾರೇ ಆಗಿರಲಿ, ಯಾರನ್ನು ಕರೆದ್ರು ಕೂಡ ನಾವೆಲ್ಲರೂ ಕೂಡ ಯುದ್ಧಕ್ಕೆ ನಾವು ಬಂದು ನಿಲ್ತೀವಿ. ನಮ್ಗೆ ಏನು ಬೇಡ, ಊಟನೂ ಬೇಡ, ಬಟ್ಟೆನೂ ಬೇಡ, ಏನು ಬೇಡ, ನಾವೆಲ್ಲ ಬಂದು ಯುದ್ಧಕ್ಕೆ ಅವ್ರ ಜೊತೆ ನಿಲ್ತೀವಿ ಅಂತ ಹೇಳುವಂಥ ವಿಚಾರವನ್ನ ನಾವು ಕಡಾಖಂಡಿತವಾಗಿ ಹೇಳುವಂಥ ವಿಚಾರವನ್ನೇ ನಾವಿಲ್ಲಿ ಹೇಳ್ಬೇಕಾಗುತ್ತೆ.
ಭಾರತ್ ಮಾತಾ ಕಿ.
ಧ್ವನಿ ಮಾಂತ್ರಿಕ ಬಡಕೀಲ ಪ್ರದೀಪ್ ಮಾತನಾಡಿ, ಉಗ್ರರ ಹೇಯ ಕೃತ್ಯದ ವಿರುದ್ಧ ಖಂಡನೆ ವ್ಯಕ್ತಪಡಿಸಿದರು.
ಸ್ವಾತಂತ್ರ್ಯ ಬಂದಾಗಿನಿಂದ ಇವತ್ತಿನ ತನಕ ಶಾಂತಿಪ್ರಿಯ ದೇಶ ಅನ್ನೋದನ್ನ ಹೇಳಿಸ್ಕೊಂಡು ಬಂದಿದೆ. ಆದ್ರೆ ನಮ್ಮ ಸುತ್ತಮುತ್ತ ಇರೋರೆಲ್ಲ ಇದನ್ನ ತಮ್ಮ ಅಡ್ವಾಂಟೇಜ್ ಆಗಿ ಬಳಸ್ಕೊಂತ ಬರ್ತಾ ಇದ್ದಾರೆ. ಅದರ ಹೇಯ ಕೃತ್ಯದ ಒಂದು ನಿದರ್ಶನ ಇತ್ತೀಚೆಗೆ ಕಂಡು ಬಂದಿದೆ. ಇನ್ನಾದ್ರೂ ನಾವು ಸುಮ್ಮನೆ ನಿದ್ದೆ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಎದ್ದು ಮುನ್ನುಗ್ಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ.
ಹೀಗೆ ಬರೀ ಬಾಯಿ ಮಾತಿನಲ್ಲಿ ಮಾತ್ರ ಹೇಳೋದಲ್ಲ, ನಾವೆಲ್ಲರೂ ಕೂಡ ನಮ್ಮ ಸಾಧ್ಯವಾಗುವಂಥ ಸಪೋರ್ಟನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ಸೇರ್ಕೊಂಡಿದ್ದೀವಿ. ಒಗ್ಗೊ ಒಗ್ಗಟ್ಟ ಒಗ್ಗಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮಾತಾಡೋಣ. ಎಲ್ಲರೂ ಕೂಡ ಶಾಂತಿಯಿಂದ ಆದರೂ ಕೂಡ ಒಂದು ಸಂದೇಶವನ್ನು ಅಲ್ಲಿಗೆ ಸಾರೋದಕ್ಕೆ ಪ್ರಯತ್ನ ಮಾಡೋಣ ಅನ್ನೋದಕ್ಕೋಸ್ಕರ ಇಲ್ಲಿ ಸೇರಿದ್ದೀವಿ. ಆದರೆ ನಾವಿಷ್ಟು ಜನ ಬಂದು ಇಲ್ಲಿ ಸೇರಿದ್ರೆ ಸಾಲದು, ಇಡೀ ದೇಶವೇ ಎದ್ದೇಳಬೇಕು, ಒಂದಾಗಬೇಕು. ಒಂದಾಗಿ ಬಂದು ನಾವೆಲ್ಲರೂ ಕೂಡ ಆ ಸಂದೇಶವನ್ನು ರವಾನಿಸಬೇಕು ಹಾಗೂ ಗಡಿ ಕಾಯ್ತಾ ಇರುವಂತಹ ಸೈನಿಕರಿಗೆ ನಾವು ಆ ಸಂದೇಶವನ್ನು ತಲುಪೋ ಥರ, ಆ ಧ್ವನಿಯನ್ನು ಮಾರ್ದನಿಸೋ ರೀತಿಯಲ್ಲಿ ನಾವು ಮಾತಾಡಬೇಕಾಗಿದೆ, ಆ ಹೇಳಬೇಕಾಗಿದೆ. ಆ ಪ್ರಯತ್ನನ ನಾವು ಮಾಡಬೇಕಾಗಿದೆ. ಅದರಲ್ಲಿ ಒಂದು ಸಣ್ಣ ಪ್ರಯತ್ನ ಇಲ್ಲಿ ಇವತ್ತು ನಾವು ಮಾಡಿದ್ದೀವಿ. ಓಕೆ.